ನಮಸ್ಕಾರ ಎಲ್ರಿಗೂ. ನಾವು ನಮಗೆ ನಮ್ಮ ಮತದಾನ ಅನ್ನೋದು ಒಂದು ಆ, ಶ್ರೇಷ್ಠವಾದಂಥ ಹಕ್ಕು. ನಮ್ಮ ಸಂವಿಧಾನದ ಮೂಲಕ ನಾವು ಅದನ್ನು ಪಡ್ಕೊಂಡಿದ್ದೇವೆ. ನಮ್ಮ ದೇಶದಲ್ಲಿ ಮಾತ್ರ ಪ್ರತಿಯೊಬ್ಬರಿಗೂ ಮತದಾನ ಮಾಡುವಂಥ ಹಕ್ಕನ್ನು ಕಲ್ಪಿಸಲಾಗಿರುತ್ತೆ. ಕೆಲವೊಂದು ರಾಷ್ಟ್ರಗಳಲ್ಲಿ ಮಹಿಳೆಯರಿಗೆ ಅಥವಾ ವೃದ್ಧರಿಗೆ, ಈ ರೀತಿ ಕೆಲವೊಂದು ಪುರುಷರಿಗೆ ಮಾತ್ರ ಮತದಾನದ ಹಕ್ಕು, ಈ ರೀತಿ ಎಲ್ಲ ಇದೆ. ಬಟ್ ನಮ್ಮಲ್ಲಿ ನಮ್ಮ ಅಂಬೇಡ್ಕರ್ ಆ, ಮ- ಮುಖ್ಯ ಮಹನೀಯರಾದಂತಹ ಬಿ ಆರ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬರಿಗೂ ಮತದಾನದ ಹಕ್ಕನ್ನು ಕಲ್ಪಿಸಿದ್ದಾರೆ. ಸಾರ್ವತ್ರಿಕ ವಯಸ್ಕ ಮತದಾನ ನಮ್ಮಲ್ಲಿದೆ. ಹದಿನೆಂಟು ವರ್ಷ ತುಂಬಿದಂಥ ಪ್ರತಿಯೊಬ್ಬರು ಕೂಡ ಮತದಾನವನ್ನು ಮಾಡಬಹುದು. ಅದನ್ನು ನೀವು ಸದ್ಬಳಕೆ ಮಾಡಿಕೊಂಡು ನಮ್ಮ ಮತದಾನವನ್ನು ಮತದಾನವನ್ನು ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೆ ಆ, ಏನದು ದೃಢವಾಗಿ ನಿಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕು ಮತದಾನದ ಮೂಲಕ ಅಂತ ಹೇಳ್ತಾ, ಈಗಾಗಲೇ ನಾವು ನಮ್ಮ ಹೊನ್ನಾಳಿ ಪಟ್ಟಣದ ವ್ಯಾಪ್ತಿಯಲ್ಲಿ ಪುರಸಭೆಯಿಂದ ಹಲವಾರು ಕಾರ್ಯಕ್ರಮಗಳನ್ನು ನಡೆಸಿದ್ದೇವೆ ಹಾಗೂ ಇನ್ನು ಮುಂದೆ ತುಂಬ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಆದರೆ ಸಾರ್ವಜನಿಕರ ಸಹಕಾರ ಬೇಕು. ನಾವು ಎಷ್ಟೇ ಕಾರ್ಯಕ್ರಮಗಳ ಮಾಡಿದರೂ ಸಹ ತಾವು ತಮ್ಮ ಮನಸ್ಸನ್ನು ಬದಲಾಯಿಸಿಕೊಂಡು ಮತಕೇಂದ್ರಗಳಿಗೆ ಬಂದು ಮತದಾನ ಮಾಡಿದಾಗ ಮಾತ್ರ ನಮ್ಮ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗ್ತವೆ ಅಂತ ಹೇಳ್ತಾ, ಇಂದು ವಿನೂತನವಾಗಿ ನಮ್ಮ ದೇಶ ವೈವಿಧ್ಯತೆಯಲ್ಲಿ ಏಕತೆಯನ್ನು ಹೊಂದಿರುವಂತಹ ದೇಶ. ವಿವಿಧ ಬಗೆಯ ಉಡುಪುಗಳನ್ನು ಧರಿಸಿ ಮಹಿಳೆಯರು ಇಂದು ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಇದರಲ್ಲಿ ಸಂತೋಷವಾಗಿದ್ದು ಎಲ್ಲರೂ ಕೂಡ ಮತದಾನ ಮಾಡಬೇಕಾಗಿ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.